ಕರ್ನಾಟಕ ಹಾಲು ಮಹಾಮಂಡಲ ಕೆಎಂಎಫ್ ರೈತರಿಂದ ಬೆಂಬಲ ಬೆಲೆಯಡಿ ಮೆಕ್ಕೆಜೋಳ ಖರೀದಿಸುತ್ತಿದ್ದು, ಚಾಮರಾಜನಗರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಜಿಲ್ಲೆಯ ವಿವಿಧೆಡೆ ಖರೀದಿ ಕೇಂದ್ರಗಳನ್ನು ತೆರೆದಿದೆ. ರಾಜ್ಯ ಸರ್ಕಾರ ನಿಗದಿಪಡಿಸಿರುವ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ದರದಂತೆ ಗುಣಮಟ್ಟದ ಮೆಕ್ಕೆಜೋಳ ಖರೀದಿಸಲು ಮುಂದಾಗಿದೆ. ಇದರಿಂದ ಹೆಚ್ಚಿನ ಮೆಕ್ಕೆಜೋಳ ಬೆಳೆದು ಸಂಕಷ್ಟದಲ್ಲಿದ್ದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ದೂರದರ್ಶನದೊಂದಿಗೆ ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ ಮೆಕ್ಕೆಜೋಳ ಬೆಳೆದ ರೈತರಿಂದ ಐವತ್ತು ಕ್ವಿಂಟಾಲ್ವರೆಗೆ ಮೆಕ್ಕೆಜೋಳವನ್ನು ಖರೀದಿಸಲು ಮುಂದಾಗಿರುವುದಾಗಿ ತಿಳಿಸಿದರು.
ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಶಾಂಪಲ್ ಕೊಟ್ಟಾಗ ಅದನ್ನು ನಾವು ಹಾಸನ ಕಳಿಸಿ ಅದನ್ನ ಕ್ವಾಲಿಟಿಯನ್ನು ಕ ಕಂಟ್ರೋಲ್ ತಂದಿಸಿ ಅದು ಸರಿಯಾಗಿದೆ ಅಂತ ಬಂದಾಗ ಅದನ್ನು ನಾವು ಪರ್ಚೇಸ್ ಮಾಡಿ ಆ ದುಡ್ಡನ್ನು ನಾವು ಅವರ ಅಕೌಂಟ್ಗಳಿಗೆ ನಾವು ಹದಿನೈದು ದಿನದೊಳಗೆ ಅದನ್ನು ಅಕೌಂಟನ್ನು ಅವರ ಅಮೌಂಟನ್ನು ಅವರ ರೈತರಿಗೆ ಪಾವತಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದೆ.
ಚಾಮುಲ್ ವ್ಯವಸ್ಥಾಪಕ ನಿರ್ದೇಶಕ ರಾಜ್ಕುಮಾರ್, ಇ ಸಮೃದ್ಧಿ ಮತ್ತು ಫ್ರೂಟ್ಸ್ ತಂತ್ರಾಂಶದ ಮೂಲಕ ರೈತರು ನೋಂದಣಿ ಮಾಡಿಕೊಂಡು ಮೆಕ್ಕೆಜೋಳ ಮಾರಾಟ ಮಾಡಬಹುದಾಗಿದೆ ಎಂದು ತಿಳಿಸಿದರು.
ಇದನ್ನು ಪರೀಕ್ಷಿಸಲಾಗಿ ಆ ಗುಣಮಟ್ಟಕ್ಕೆ ತಕ್ಕಂತೆ ನಿಗದಿಪಡಿಸಿದ ಮಾನದ ಮಾನದಂಡಗಳಿಗೆ ತಕ್ಕಂತೆ ಮೆಕ್ಕೆಜೋಳ ಇದ್ದಲ್ಲಿ ಆ ರೈತರಿಗೆ ನೇರವಾಗಿ ಮೆಸೇಜ್ ಮೂಲಕ ನಿಗದಿಪಡಿಸಿದ ದಿನಾಂಕ ಮತ್ತು ಸಮಯಕ್ಕೆ ಮೆಕ್ಕೆಜೋಳವನ್ನು ತಂದು ಕೊಡಲು ಅವರದೇ ವಾಹನ ವ್ಯವಸ್ಥೆ ಕಲ್ಪಿಸಿಕೊಂಡು ತಂದು ಕೊಡಲು ಈ ಹಿಂದೆ ಕೂಡ ತೀರ್ಮಾನಿಸಿ.